Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಹಾರದ ವೈಶಾಲಿ ಜಿಲ್ಲೆಯ ಮಧುರಾಪುರ ಇದೀಗ ಎಲ್ಲರನ್ನ ತಿರುಗಿ ನೋಡುವಂತೆ ಮಾಡಿರೋ ಮಾದರಿ ಹಳ್ಳಿಯಾಗಿದೆ. ಈ ಗ್ರಾಮದ ಯಶೋಗಾಥೆ ಹಿಂದೆ ಇರೋದು ಮಹಿಳೆಯರ ಶ್ರಮವೇ ಹೊರತು ಆಡಳಿತ ಅಥವಾ ಸರ್ಕಾರದ್ದಂತೂ ಅಲ್ಲವೇ ಅಲ್ಲ. ಈ ಮಹಿಳೆಯರ ಸಾಹಸ ಇದೀಗ ಮಕ್ಕಳಿಗೆ ಕಲಿಸುವ ಮೂಲಕ ಮುಂದಿನ ಪೀಳಿಗೆಗೆ ತಲುಪಿಸಲಾಗಿದೆ. ಅಷ್ಟಕ್ಕೂ ಈ ಗ್ರಾಮದ ಮಹಿಳೆಯರು ಮಾಡಿರೋ ಕೆಲಸ ಏನು ಎಂಬ ಕುರಿತು ಮಾಹಿತಿ ಈ ವಿಡಿಯೋದಲ್ಲಿದೆ. ವೈಶಾಲಿ ಜಿಲ್ಲೆಯ ಬಿದುಪುರ ಬ್ಲಾಕ್ನ ಮಧುರಾಪುರ ಗ್ರಾಮದ ಬದಲಾವಣೆಯಲ್ಲಿ ಇಲ್ಲಿನ ಮಹಿಳೆಯರ ಪಾತ್ರ ಅತ್ಯಂತ ಪ್ರಮುಖವಾದುದು. ಪಶುಸಂಗೋಪನೆಗೆ ಹೆಸರುವಾಸಿಯಾಗಿರೋ ಈ ಗ್ರಾಮದ 80% ಮಹಿಳೆಯರು ಇದೇ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜಾನುವಾರು ಸಾಕಾಣಿಕೆ, ಹಾಲು ಕರೆಯೋದು, ಸಮಿತಿಗೆ ಹಾಲು ಹಾಕೋದು, ಮಾರಾಟ ಮಾಡೋದು ಎಲ್ಲವನ್ನು ಇಲ್ಲಿ ಮಹಿಳೆಯರೇ ನಿಭಾಯಿಸುತ್ತಿದ್ದಾರೆ. ಮಹಿಳೆಯರು ಈ ರೀತಿ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಕಾರಣವಾಗಿದ್ದು ಸುಮನ್ ದೇವಿ ಎಂಬ ಮಹಿಳೆ. 38 ವರ್ಷದ ಹಿಂದೆ ಸುಮನ್ ದೇವಿ ಒಂದು ಹಸು ತಗೊಂಡು ಅದರಿಂದಲೇ ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಇದರಿಂದ ಬರ್ತಾ ಇದ್ದ ಅಲ್ಪ ಸ್ವಲ್ಪ ಹಣದಲ್ಲಿ ಮನೆ ನಿಭಾಯಿಸೋದು ಮತ್ತು ಮಕ್ಕಳಿಗೆ ಶಿಕ್ಷಣ ನೀಡೋದು ಕಷ್ಟವಾಗ್ತಾ ಇತ್ತು. ಹೀಗೆ ಒಂದು ದಿನ ಮನೆಯ ಬಾಗಿಲಲ್ಲಿ ಹಸುವನ್ನ ನೋಡ್ತಿದ್ದ ಸುಮನ್ಗೆ ತಾನೇಕೆ ಡೈರಿ ತೆಗಿಬಾರ್ದು ಅಂತ ಉಪಾಯ ಬಂತು. ಇದನ್ನ ಗಂಡ ಮತ್ತು ಅತ್ತೆಗೆ ಹೇಳಿದ್ರು. ಅಷ್ಟೇ ಅಲ್ಲದೆ ಇದಕ್ಕಾಗಿ ಗ್ರಾಮದ ಮಹಿಳೆಯರನ್ನ ಒಟ್ಟುಗೂಡಿಸಿ ಚರ್ಚೆ ಮಾಡಿದ್ರು. ಇವರ ಈ ಆಲೋಚನೆಗೆ ಅನೇಕ ಮಹಿಳೆಯರು ಇದು ಹೇಗ್ ಸಾಧ್ಯ ಅಂತ ನಿರಾಸಕ್ತಿ ತೋರಿದ್ದೇ ಹೆಚ್ಚು. ಗ್ರಾಮದ ಮಹಿಳೆಯರ ನಿರಾಸಕ್ತಿಯಿಂದ ಎದೆಗುಂದದ ಸುಮನ್ ಕುಟುಂಬದ ಬೆಂಬಲ ಪಡೆದು ಮುನ್ನುಗ್ಗಿದ್ರು. ಪರಿಣಾಮವಾಗಿ 1987ರ ಜಾನ್ವರಿ 24ರಂದು ಮಧುರಾಪುರ ಮಹಿಳಾ ಹಾಲು ಉತ್ಪಾದನಾ ಸಹಾಯಕ ಸಮಿತಿ ಎಂಬ ಸಹಕಾರಿ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಇದಕ್ಕೆ ಮೊದಲು ಡೈರಿ ನಡೆಸಲು ಒಂದು ತಿಂಗಳು ತರಬೇತಿ ಕೂಡ ಪಡೆದುಕೊಂಡ್ರು. ಆರಂಭದಲ್ಲಿ 10 ಮಹಿಳೆಯರು ಸಹಕಾರಿ ಸಂಘಕ್ಕೆ ಸೇರ್ಪಡೆಯಾದರು. ಈ ಪ್ರಯಾಣ ಸುಲಭವಾಗಿರಲಿಲ್ಲ. ಸಮಾಜದಲ್ಲಿ ಟೀಕೆಗಳನ್ನ, ಒಳಿತು ಮತ್ತು ಕೆಡುಕುಗಳನ್ನ ಕಂಡು ನಾನು ಇದರಲ್ಲಿ ಮುನ್ನುಗ್ಗಿದೆ. ಇದೀಗ ಸಮಾಜದ ಜನರು ನನ್ನನ್ನ ಗೌರವದಿಂದ ಕಾಣ್ತಿದ್ದಾರೆ ಅಂತ ಭಾವುಕರಾಗಿದ್ದಾರೆ 70 ವರ್ಷದ ಸುಮನ್. ಆರಂಭದಲ್ಲಿ ಅಳುಕು ಇದ್ರೂ ನಿಧಾನಕ್ಕೆ ಮಹಿಳೆಯರು ಡೈರಿಗೆ ಸೇರುವುದಕ್ಕೆ ಮುಂದಾದರು. ಅಷ್ಟೇ ಅಲ್ಲದೆ ಮಧುರಾಪುರ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಮಹಿಳೆಯರಿಗೂ ಕೂಡ ಈ ಕುರಿತು ತರಬೇತಿ ನೀಡಿ ಜಾಗೃತಿಯನ್ನ ಮೂಡಿಸಿದ್ರು. ನಿಧಾನಕ್ಕೆ ಜನರು ತಮ್ಮ ಡೈರಿಗೆ ಹಾಲು ಹಾಕುವುದಕ್ಕೆ ಪ್ರಾರಂಭಿಸಿದ್ರು. ಆರಂಭದಲ್ಲಿ ನಾವು ಮಧುರಾಪುರದಲ್ಲಿ ಸಂಗ್ರಹಿಸಿದ ಹಾಲನ್ನ ಹಾಜೇಪುರಕ್ಕೆ ಒಯ್ತಿದ್ವಿ. ಇಲ್ಲಿ ಮಧ್ಯವರ್ತಿಗಳು ಕಡಿಮೆ ಬೆಲೆಗೆ ಹಾಲು ಕೊಂಡು ಅದನ್ನ ಪಾಟ್ನಾದಲ್ಲಿ ಲಾಭದಾಯಕ ಬೆಲೆಗೆ ಮಾರಾಟ ಮಾಡ್ತಿದ್ರು ಅಂತಾರೆ ಸುಮನ್.
10 ಮಹಿಳೆಯರ ಜೊತೆಗೆ ಆರಂಭವಾದ ಸುಮನ್ ದೇವಿ ಪ್ರಯಾಣದಲ್ಲಿ ಇದೀಗ ಮಧುರಾಪುರ ಹಾಗೂ ಸಮೀಪದ ಹಲವು ಗ್ರಾಮಗಳ 500ಕ್ಕೂ ಹೆಚ್ಚು ಮಹಿಳೆಯರು ಸ್ವಾವಲಂಬಿಗಳಾಗಿದ್ದಾರೆ. ಮಧುರಾಪುರದ ಪ್ರತಿ ಮನೆಯಲ್ಲೂ 2-3 ಹಸುಗಳಿದ್ದು ಅವು ಹೆಚ್ಚು ಲಾಭ ನೀಡ್ತಿವೆ. ಇದೀಗ ಪಾಟ್ನಾ ಡೈರಿಗೆ ಪ್ರತಿದಿನ 2000 ಲೀಟರ್ಗೂ ಹೆಚ್ಚು ಹಾಲು ಪೂರೈಕೆ ಮಾಡ್ತಿದ್ದೀವಿ. ಈ ಕುರಿತು ಮಾತನಾಡಿರೋ ಗ್ರಾಮದ 68 ವರ್ಷದ ಮಹಿಳೆ ಶಾರದಾ ದೇವಿ, ಜಾನುವಾರುಗಳ ಸಾಕಣೆಯಿಂದ ಹಿಡಿದು ಕೇಂದ್ರಕ್ಕೆ ಹಾಲು ತೆಗೆದುಕೊಂಡು ಹೋಗೋವರೆಗೂ ಎಲ್ಲಾ ಕಾರ್ಯವನ್ನ ನಾನೇ ನಿಭಾಯಿಸ್ತಿದ್ದೀನಿ. ಹಿಂದೆ ಮಹಿಳೆಯರಿಗೆ ಮನೆಯಿಂದ ಹೊರಬರುವುದಕ್ಕೆ ಅವಕಾಶ ಸಿಗ್ತಾ ಇರಲಿಲ್ಲ. ಇದೀಗ ಹಾಲು ಮಾರಿದ್ರೆ ಬೋನಸ್ ಸಿಗುತ್ತೆ. ಅಲ್ಲದೆ ಹಸುವಿಗೆ ಮೇವು, ಲಸಿಕೆ ಹಾಕೋ ವ್ಯವಸ್ಥೆಯೂ ಇದೆ. ಇಂದು 500 ಮಹಿಳೆಯರು ಈ ಡೈರಿಯಿಂದ ಲಾಭ ಪಡೀತಿದ್ದಾರೆ ಅಂತ ಹೇಳಿದ್ದಾರೆ. 55 ವರ್ಷದ ಸವಿತಾದೇವಿ ಮಾತನಾಡಿ, ಕಳೆದ 10 ವರ್ಷಗಳಿಂದ ಡೈರಿಗೆ ಹಾಲು ಹಾಕ್ತಿದ್ದು ಲಾಭ ಪಡಿತಾ ಇದ್ದೀವಿ. ಮೊದಲಿಗೆ ಮಧ್ಯವರ್ತಿಗಳಿಂದ ಹೆಚ್ಚಿನ ಲಾಭ ಬರ್ತಾ ಇರಲಿಲ್ಲ. ಆದರೆ ಇದೀಗ ಹೆಚ್ಚುವರಿಯಾಗಿ 20,000 ರಿಂದ 30,000 ಪಡಿತಿದ್ದೀವಿ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ. ಮಧುರಾಪುರದ ಈ ಬಿಳಿ ಕ್ರಾಂತಿ ಕಥೆ ಬಿಹಾರ ಸರ್ಕಾರಕ್ಕೆ ತಲುಪ್ತಾ ಇದ್ದಂತೆ ಈ ಬಗ್ಗೆ ಮೆಚ್ಚುಗೆ ಜೊತೆಗೆ ಮಹಿಳೆಯರ ಈ ಪ್ರೇರಣಾದಾಯಕ ಕಥೆಯನ್ನ ಮಕ್ಕಳ ಪಠ್ಯದಲ್ಲಿ ಅಳವಡಿಸಿಕೊಂಡಿದೆ. ಗ್ರಾಮದ ಮಕ್ಕಳು ಶಾಲೆಯಲ್ಲಿ ಓದುವಾಗ ತಮ್ಮ ಅಮ್ಮ, ಚಿಕ್ಕಮ್ಮಂದಿರ ಸಾಹಸದ ಕಥೆಗಳನ್ನ ಕೇಳಿ ಹೆಮ್ಮೆ ಪಡ್ತಿದ್ದಾರೆ. ಮಧುರಾಪುರದ ಸರ್ಕಾರಿ ಶಾಲೆಯಲ್ಲಿ 8ನೇ ತರಗತಿ ಓದ್ತಾ ಇರೋ ನೇಹ ಶಾಲಾ ಪುಸ್ತಕದಲ್ಲಿ ಅಜ್ಜಿಯ ಕಥೆಯನ್ನ ಓದಿ ತುಂಬಾ ಸಂತಸ ವ್ಯಕ್ತಪಡಿಸಿದ್ದಾಳೆ. 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಸಹಕಾರ ಎಂಬ ಶೀರ್ಷಿಕೆಯ ಅಜ್ಜಿಯ ಕಥೆ ಇದೆ. ಇದರಲ್ಲಿ ಗ್ರಾಮದ ಮಹಿಳೆಯರು ಸಹಕಾರ ಸಂಘವನ್ನ ತೆರೆಯುವ ಮೂಲಕ ಗ್ರಾಮದ ಅಭಿವೃದ್ಧಿಯಲ್ಲಿ ಹೇಗೆ ಪ್ರಮುಖ ಕೊಡುಗೆ ನೀಡಿದ್ದಾರೆ ಅಂತ ತಿಳಿಸಲಾಗಿದೆ ಎಂದಿದ್ದಾರೆ. ಮಧುರಾಪುರ ಹಾಲು ಉತ್ಪನ್ನ ಸಹಕಾರ ಸಮಿತಿಯ ಕಥೆಯನ್ನ ಕೇಳಿ ಮಕ್ಕಳು ಸ್ಫೂರ್ತಿಯನ್ನ ಪಡೆದುಕೊಂಡಿದ್ದಾರೆ. ನಮಗೂ ಇದು ಹೆಮ್ಮೆ ವಿಚಾರ. ಮಧುರಾಪುರದ ಕಥೆ ಸರ್ಕಾರಿ ಶಾಲೆ ಪುಸ್ತಕದಲ್ಲಿ ಸ್ಥಾನ ಪಡೆದಿರೋದು ದೊಡ್ಡ ಸಂಗತಿ ಅಂತಾರೆ ಶಿಕ್ಷಕಿ ಸಾಲ್ವಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.